ಯಾಕೆ ಬೀಗ ಹಾಕ್ತಾಯಿದ್ದೀರಿ?
IIFL ನಲ್ಲಿ 1,09,000 ರೂಪಾಯಿ ಮೋಸ ಮಾಡಿದ್ದಾರೆ.
ಹಾಂ.
ಆ ಕಾರಣಕ್ಕಾಗಿ ಇವತ್ತು ಆಫೀಸಿಗೆ ಬೀಗ ಹಾಕ್ತಾ ಇದ್ದೀನಿ.
ಎಷ್ಟು ದಿನ ಆಯಿತು?
ಈಗ ಹೆಚ್ಚು ಕಮ್ಮಿ 15 ದಿನ ಆಯಿತು.
ಹಾಂ.
1,09,000 ರೂಪಾಯಿ ಕೊಡ್ತಾ ಇಲ್ಲ ಅವರು, ಮೋಸ ಮಾಡ್ತಾರೆ.
ಏನಾಗಿದೆ ಅದು?
ಎಕ್ಸ್ಟ್ರಾ ಅಮೌಂಟ್ ಕಟ್ಸ್ಕೊಂಡು ಮೋಸ ಮಾಡ್ತಾ ಇದ್ದಾರೆ.
ಹಾಂ.
ಆ ಕಾರಣಕ್ಕೆ IIFL ಫೈನಾನ್ಸ್ಗೆ ಇವತ್ತು ಬೀಗ ಹಾಕ್ತಾ ಇದ್ದೀನಿ ಅಷ್ಟೇ. ಈ ಥರ IIFL ಬ್ಯಾಂಕಲ್ಲಿ ನಾನೊಂದು ಗೋಲ್ಡ್ ಇಟ್ಟಿದ್ದೆ. ಗೋಲ್ಡ್ ಇಟ್ಬಿಟ್ಟು 1.5 ಲಕ್ಷ ಗೋಲ್ಡ್ ಇಟ್ಟಿದ್ದೇನೆ.
ಹಾಂ,
ಹಾಗೆ ಇವರು ಕೊಟ್ಟಿರೋಂಥ ಕ್ಯೂಆರ್ಗೆ 89,500 ಪ್ಲಸ್ 20,000, 1,09,500 ರೂಪಾಯಿ ಎಕ್ಸ್ಟ್ರಾ ಅಮೌಂಟು ಪೇ ಮಾಡಿದ್ದೀನಿ.
ನಂಬರು, ಪಾಸ್ಬುಕ್ಕು, ಏನು ಏನು ATM
ನಮ್ಗೆ ಬಂದಿಲ್ಲ ಅಂತೇಳಿ 15 ದಿನದಿಂದ ಇವರು IIFL ಅವರು ಗೋಲ್ಡ್ ಲೋನ್ನವರು ಆಟ ಆಡಿಸ್ತಾ ಇದ್ದಾರೆ.
ಅಕೌಂಟ್ ಐತ್ರಲ್ಲಿ, ಪಾಸ್ಬುಕ್ಕು ATM ಇಲ್ಲ ಅಷ್ಟೇ.
ಹಾಗೆಯೇ ಈ ದುಡ್ಡಿಗೆ ನಾನು ಬಡ್ಡಿಗೆ ತಂದಿರೋ ದುಡ್ಡು ಹಾಕಿದ್ರೆ ಬಡ್ಡಿ ಕಟ್ತಾ ಇದ್ದೀನಿ.
ಅದು ಅವ್ರಿಗೆ ಹೆಂಗೆ ಫೋನ್ ಮಾಡ್ರಿ ಏನಾರ ಮಾಡ್ಬೇಕು.
ಇದ್ರ ಬಗ್ಗೆ ಯಾವುದೇ ರೀತಿಯಂತ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಹಾಗೆ ನಾನು ಕಟ್ಟಿರೋಂಥ ಡಾಕ್ಯುಮೆಂಟ್ಸು, ನಾನು ಕಟ್ಟಿರೋಂಥ ಇದು ಇಲ್ಲಿದೆ, IIFL ಕಡೆಯಿಂದ ಬಂದಿರೋದು.
ಹಾಂ, ಇಲ್ಲ, ಅದು
ಇದು ಅಮೌಂಟ್ ಕಟ್ಟಿರೋದು, ಗೋಲ್ಡ್ ಲೋನ್ ಆಗಿರೋದು. ಇವ್ರು ಇದಕ್ಕೆ ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಏನು ಎಷ್ಟು ವರ್ಷ ಆತ್ರಿ?
ಅಮೌಂಟ್ ಏನು ಕ್ಲೋಸ್ ಆಗಿದೆ, ಅದಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಫೋಟೋ ಅವಾಗ ಮೊಬೈಲೇ ಇಲ್ಲ, ತೋರಿಸಿದ್ಮೇಲೆ ಏನು?
ದಯಮಾಡಿ ಅದಕ್ಕೋಸ್ಕರ ನಾನು ಬೀಗ ಹಾಕಿ ಇವರಿಗೆ ಇಲ್ಲಿ ಕೂತ್ಕೊಂಡಿದ್ದೀನಿ. ನಮಗದು ಗೊತ್ತಿಲ್ಲ ಅಂತ ಹೇಳಿ ಹೇಳಿದಾಗ ನಾನು ಅದರ ಡೀಟೇಲ್ಸ್ ಕೇಳಿದೆ. ಡೀಟೇಲ್ಸ್ ಹಾಗೇನೆ 2 ದಿನ ಮುಂಚೆ ಕೊಟ್ಟಿದ್ರು, ಬಟ್ ಅದರಲ್ಲಿ ಏನೂ ಇರಲಿಲ್ಲ. ಅದಕ್ಕೆ ಇವತ್ತು ಬಂದುಬಿಟ್ಟು ಬೀಗ ಹಾಕಿ ಶಟರ್ಸ್ ಕ್ಲೋಸ್ ಮಾಡಿದ್ದೀನಿ IIFL ಗೋಲ್ಡಿಂದ. ನನ್ನ ಹಣ ಹಿಂದಿರುಗಿಸಲಿ. ಇವತ್ತು ನಾನು ಇದನ್ನು ನಿಲ್ಲಿಸ್ಬಿಟ್ಟು ಹೋಗ್ತೀನಿ. 21ನೇ ತಾರೀಕು ದಿನ IIFL gold ಲೋನಿಗೆ ಒಂದು ಗೋಲ್ಡು ಅಡವು ಇಟ್ಟಿದ್ದೆ 1.5 ಲಕ್ಷಕ್ಕೆ. ಹಾಗೆಯೇ 1.5 ಲಕ್ಷ ಅಮೌಂಟನ್ನು ನಾನು 89,500 ಹಾಗೆ 60,500 ಹೀಗೆ ಅಕೌಂಟ್ ಮುಖಾಂತರ ಆನ್ಲೈನ್ ಪೇಮೆಂಟ್ ಮಾಡಿದ್ದೀನಿ. ಹಾಗೆ ಆನ್ಲೈನ್ ಪೇಮೆಂಟ್ ಮಾಡಿದ ನಂತರದಲ್ಲಿ 3:30, ಮಧ್ಯಾಹ್ನ 3:30 ಆಗಿತ್ತು. ನಮ್ಗೆ ಅಮೌಂಟ್ ಬಂದಿಲ್ಲ ಅಂತ ಹೇಳಿ ಹೇಳಿದಾಗ ಇಲ್ಲಿನ ಬ್ಯಾಂಕ್ನ ಇದು IIFL ಗೋಲ್ಡ್ನ ಮ್ಯಾನೇಜರು ಅದಾದ ನಂತರದಲ್ಲಿ 1,09,500 ರೂಪಾಯಿ ನಮ್ಗೆ ಬಂದಿಲ್ಲ ಅಂತ ಹೇಳಿ ನನಗೆ ಗೋಲ್ಡ್ ಡೆಲಿವರಿ ಅಂತ ಇತ್ತು. 1,09,500 ರೂಪಾಯಿ ಅಮೌಂಟು ಮತ್ತು ಜಾಸ್ತಿ ಹಣವನ್ನು ಕಟ್ಟಿದ್ದು ನಾನು ಕಟ್ಟಿದ್ದೀನಿ. ನಮಗೆ 22, 23ಕ್ಕೆ ಕಂಟಿನ್ಯೂಸ್ ಬಂದು ಹೋಗಿದ್ದೀನಿ, ನಮ್ಗೆ ಯಾವುದೇ ದುಡ್ಡು ಬಂದಿಲ್ಲ ಅಂತ ಹೇಳಿದರು. ಅದಾದ ನಂತರದಲ್ಲಿ 26ನೇ ತಾರೀಕು ಅಮೌಂಟ್ ಬಂದಿದೆ ಅಂತ ಹೇಳಿದ್ದಾರೆ. ಇನ್ನೂ ನಮ್ಗೆ ಅಮೌಂಟ್ ಹಿಂತಿರುಗಿಸಿಲ್ಲ. ಇವತ್ತು 5ನೇ ತಾರೀಕು, ಇಲ್ಲಿಗೆ 18 ದಿನ ಆಯಿತು, ಅಮೌಂಟ್ ಕೊಡ್ತಾ ಇಲ್ಲ ನಮಗೆ, ಮೋಸ ಮಾಡ್ತಾ ಇದ್ದಾರೆ ಈ ಥರ IIFL ಗೋಲ್ಡ್ನವರು.